ಭೈರವಂ ಭೈರವಾಕಾರಂ Bhairav tantra. Bhairava ತಂತ್ರದ ಇಂದಿನ ವಿಡಿಯೋ ವಿದ್ವೇಷಣ, ಉಚ್ಚಾಟನ ಮತ್ತು ಮರಣ ಇಷ್ಟು ಕಾರ್ಯಕ್ಕೂ ಬರುವಂತಹ ಸಿದ್ಧಿ ಭಸ್ಮ ಇಂದಿನ ವಿಡಿಯೋ. ಇಂದಿನ ವಿಡಿಯೋಲಿ ಭಸ್ಮ ಯಾವುದು ಅಂತಂದ್ರೆ ಕೇಳಿದ್ರೆ ಇದೇನೆ ಸಿದ್ಧಿ ಭಸ್ಮ. ಇದನ್ನು ಮಾಡೋದು ಹೇಗೆ, ಇದರ ವಿಧಾನಗಳೇನು, ಇದರಿಂದ ಏನು ಕೆಲಸಕ್ಕೆ ಬರುತ್ತೆ ಅಂತ ಇದನ್ನು ನೋಡಿ ಹಿಂಗೆ ಮಾಡ್ಕೋಬೇಕು. ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೀನಿ. ಮೂಲಿಕೆ ಯಾವ್ದು ತರಬೇಕು, ಗದಾಯೋಗ, ಉದ್ವೇಗ, ಯಮಗಂಡಕಾಲ ಇದ್ದಾಗ ಕದನಗಡಿಕೆ ಅಂದರೆ ಜಗಳಗಂಟಿ, ಅದರ ಹತ್ರ ಹೋಗಿ ಸಮೂಲ, ಸಮೂಲ ಅಂದರೆ ಕಾಯಿ, ಹೂವು, ಬೀಜ, ತೊಗಟೆ, ಬೇರು ಎಲ್ಲ ಥರದ ಪೂರ್ತಿ ಗಿಡದಲ್ಲಿ ಏನಿದೆ ಅಷ್ಟನ್ನು ಪಂಚಮೂಲಿಕೆ ಏನು ಬರುತ್ತದೆ ಅದೆಲ್ಲನೂ ತೆಗಿಬೇಕು. ಒಳ್ಳೆ ಮಂಗಳವಾರ ಕೆಟ್ಟ ಗಳಿಗೆ ಆಗಿರಬೇಕು. ಆ ಸಮಯದಲ್ಲಿ ಹೋಗಿ ಅದಕ್ಕೆ ನಿಮಂತ್ರಣ ಕೊಟ್ಟು ನಾವು ಯಾವ ಕೆಲಸಕ್ಕೆ ಆಗಬೇಕು ಅಂತ ನಾವು ಲೆಕ್ಕ ತಗೋತೀವಿ, ಆ ಕೆಲಸಕ್ಕೆ ನಾವು ಕೇಳಿಕೊಂಡು, ಅಂದರೆ ವಶೀಕರಣ ಆಗೋದಾಗಲಿ ಆಕರ್ಷಣೆ ಆಗೋದಾಗಲಿ ಇದರಲ್ಲಿಲ್ಲ. ಆದ ಕಾರಣ ಇದ್ರ ಲೆಕ್ಕ ಏನಂತಂದರೆ, ಬರೀ ನಾನು ಹೇಳಿದ್ನಲ್ಲ ವಿದ್ವೇಷಣ, ಉಚ್ಚಾಟನ, ಮರಣ ಕರ್ಮಗಳಿಗೆ. ಹಂಗಾಗಿ ಈ ಮರಣಕರ್ಮ ಪ್ರತಿಯೊಂದು ಇದು ಮಾಡೋದು ಹೇಗೆ ಅಂದಾಗ ಏಳು ಮಶಾಣದ ಬೂದಿ, ಏಳು ಮಶಾಣದ ಬೂದಿಯಾಗಿರಬೇಕು. ಹಾಗೇನೆ ಏಳು ಜಾತಿ ಸುಟ್ಟಿರುವಂಥ ಮನುಷ್ಯರದು ಭಸ್ಮ ಆಗಬೇಕು. ಒಟ್ಟಿಗೆ ಏಳು ಜಾತಿ, ಏಳು ಜಾತಿದು ಭಸ್ಮ ಆಗಬೇಕು ಮಶಾಣದಲ್ಲಿ. ಅವರು ಮೃತಪಟ್ಟು ಮಶಾಣ ಇದಾಗಿರ್ತದಲ್ಲ, ಸತ್ತಿರ್ತಾರಲ್ಲ, ಸುಟ್ಟಿರೋಂಥ ಭಸ್ಮನ ಒಳ್ಳೆ ಟೈಮು, ಒಳ್ಳೆ ಟೈಮ್ಲೇನಿಲ್ಲ ಅದು, ಅದಕ್ಕೇನು ಒಳ್ಳೆ ಟೈಮಿಲ್ಲ. ಆದ ಕಾರಣ ಇದಕ್ಕೆ ಮಾಮೂಲಿ ಮೂಲಿಕೆ ಥರಕ್ಕೆ ಯಾವುದು ಹೇಳಿದ್ದೀನಿ ಅದೇ ಟೈಮಲ್ಲಿ ಹೋಗಿ ಲೆಕ್ಕ ತಗೋಬೇಕು. ಹಾಗೇನೆ ಇದಕ್ಕೆ ಬೇಕಾಗಿರೋದು ಮುಳ್ಳಂದಿ ಮುಳ್ಳು ಮತ್ತು ಬೇವಿನ ಸೊಪ್ಪಿನ ರಸ ಇವಿಷ್ಟನ್ನೂ ಸೇರಿಸಿ ಹೊಸ ಮಡಿಕೆಯಲ್ಲಿ ಹಾಕಿ ಮೂರು ಕುಡದ ಆದಿ ಮಣ್ಣು, ಏಳೂರು ಮಣ್ಣು, ಮೂರು ಕುಡದ ಆದಿ, ಏಳೂರು ಮಶಾಣದ ಬೂದಿ, ಏಳು ಜಾತಿದು ಅಷ್ಟನ್ನೂ ಸೇರಿಸಿ ಪಟ್ಟ ಕಟ್ಟಿ ಹೊಸ ಮಡಿಕೆಗೆ ಮುಚ್ಚಳ ಹಾಕಿ ಇದನ್ನು ಹೊಗೆ ಈಚೆ ಬರ್ದಂಗೆ ಭಸ್ಮ ಮಾಡಿದ್ರೆ ಇದು ಸರ್ವ ಕಾರ್ಯಕ್ಕೂ ಅಂದರೆ ಉಚ್ಚಾಟನ, ವಿದ್ವೇಷಣ, ಮರಣಕ್ಕೂ ಬರ್ತದೆ. ಹಂಗಾಗಿ ನಾವು ಯಾವ್ಯಾವುದಕ್ಕೆ ನಾವು ಏನೇನು ಬಳಸ್ತೀವಿ ಅವರದ್ದು ವಸ್ತುಗಳಾಗಬೇಕು ಮತ್ತು ಅದಕ್ಕೆ ತಕ್ಕಂತೆ ಮಂತ್ರಗಳಾಗಬೇಕು. ಅದನ್ನು ಮಾಡಿದಾಗ ಕಾರ್ಯ ಯಶಸ್ಸಾಗಿ ಕಾರ್ಯ ನಡೆಯುತ್ತದೆ.